A huge round of applause to sir. Let's give them all a very warm welcome. Round of applause, joint secretary Miss Megha. You know firstly, the backbone of the jewellery industry. With a huge round of applause, please welcome on stage, our MLC T.A. Sarunar We welcome you and now may I invite on stage with a huge round of applause BGM Mr. Ladies and gentlemen. This is the exemplary example you have given by getting everyone on the stage. Thank you so much ma'am. And I would request our board members to have one picture with you because we couldn't have so everyone I would request our JAB board members to please come have a single picture. So you don't need to worry about hey, it. I'm good. sure our Mamel Preeti. टीम एंड नाइ स्टार्ट रे प्लीज कम I think even won the journey li, Nan you ratumana important. So it's all because of you all. I am here today and uh, special thanks to Saravanasir, asir, or Gesurish so Can you just can we have you all here? Yes. This is like my team. Please join. Where's Nagi? Prithvi? Yeah. So this is my team. You're uh, in the Evatunani a beautiful festival gay na phase feza giron. nimi alduku thank you so much. And uh, I don't know what to say. Like. This is my team. <laughs> well ladies and gentlemen. For the very best! And to everybody out there, mark your calendars to make the most of your gold shopping festival experience. Incredible prizes in store to all the shoppers. A big round of applause. Many, many congratulations. This is the official poster for the third edition of Bangalore Gold Shopping Festival 2024. You know, we have.

ಅವ್ರಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಟು ಫಾರ್ ಹ್ಯಾವಿಂಗ್ ಯು ಆನ್ ಬೋರ್ಡ್ ಆ್ಯಂಡ್ ಇಟ್ಸ್ ಐ ಆಮ್ ಸೋ ಗ್ಲಾಡ್ ಟು ಬಿ ಅ ಪಾರ್ಟ್ ಆಫ್ ಇರ್ ಆ್ಯಂಡ್ ಅವರೊಟ್ಟಿಗೆ ಅಸೋಸಿಯೇಟ್ ಆಗಿರುವಂಥದ್ದು ಇಲ್ಲಿರುವಂಥ ಎಲ್ಲ ಗಣ್ಯರಿಗೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ನಿಮ್ಗೆ ನಮಸ್ಕಾರ ಎಲ್ಲ ಮಾಧ್ಯಮದವರೆಗೂ ನನ್ನ ನಮಸ್ಕಾರಗಳು ಫಸ್ಟ್ ಟೈಮ್ ಥರ್ಡ್ ಎಡಿಷನ್ನಲ್ಲಿ ನಾನು ಫಸ್ಟ್ ಟೈಮ್ ಐ ಆಮ್ ದ ಫೇಸ್ ಆಫ್ ಬಿ ಜಿ ಎಫ್ ಐ ಸೋ ಪ್ರೌಡ್ ಟು ಸೇ ಐ ಆಮ್ ದ ಫೇಸ್ ಆಫ್ ಬಿ ಜಿ ಎಫ್ ಅಂತ ಹೇಳೋದಕ್ಕೆ ಇನ್ನೊಂದು ಖುಷಿ ಅಂದ್ರೆ ಈ ಒಂದು ಎಕ್ಸಿಬಿಷನ್ ರೈಟ್ ಥರ್ಡ್ ಅಕ್ಟೋಬರ್ ಇಂದ ಸ್ಟಾರ್ಟ್ ಆಗ್ತಿದೆ ಸೊ ಇಟ್ಸ್ ಗೋಲ್ಡ್ ಐ ಮೀನ್ ಗೋಲ್ಡ್ ಫೆಸ್ಟಿವಲ್ ಥರ್ಡ್ ಅಕ್ಟೋಬರ್ ಇಂದ ಸ್ಟಾರ್ಟ್ ಆಗ್ತಿದೆ ನನ್ನ ಬರ್ತ್ಡೇ ದಿನ ಬಂದ್ ಕೂಡಲೆ ನೋಡಿದ ತಕ್ಷಣ ಥರ್ಡ್ ಅಕ್ಟೋಬರ್ ತುಂಬಾ ಲಿಟ್ರಲಿ ಲೈಕ್ ಓ ಗಾಡ್ ಡೆಫಿನೆಟ್ಲಿ ಆನ್ ಮೈ ಬರ್ತ್ ಡೇ ಐ ಆಮ್ ವೆರಿ ಹ್ಯಾಪಿ ಆ ಒಂದು ಬೆಸ್ಟ್ ವಿಶಸ್ ಎಲ್ರಿಗೂ ಎಲ್ರು ಮಾತಾಡಿ ಮುಗಿಸ್ಬಿಟ್ಟಿದ್ದಾರೆ ಈ ಒಂದು ಫೆಸ್ಟಿವಲ್ ಅಲ್ಲಿ ಬರುವಂತ ಪ್ರತಿಯೊಬ್ಬ ಮಹಿಳೆಗೆ ಏನೋ ಗೋಲ್ಡ್ ರೇಟ್ ಕಡಿಮೆ ಆಗಿದೆ ಆಸ್ ಎವ್ರಿ ಒನ್ ನೋಸ್ ಅಂಡ್ ಪ್ಲೀಸ್ ಕಮ್ ಸೂನ್ ಗ್ರ್ಯಾ ಯಟ್ಸಕ್ ಇಷ್ಟಪಡ್ತೀನಿ ಒಳ್ಳೇದಾಗ್ಲಿ ಎಲ್ರಿಗೂ ಲಕ್ಷ್ಮಿ ಗೋಲ್ಡ್ ಅಂತ ಬಂದ ತಕ್ಷಣ ನಾವು ಲಕ್ಷ್ಮಿ ಅಂತಾನೆ ಕರೆಯೋದು ಲಕ್ಷ್ಮಿನ ಮನೆ ಕರ್ಕೊಂಡು ಬನ್ನಿ ಈ ಒಂದು ದಸರಾ ಹಬ್ಬನ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಟು ಆಲ್ ಯು ಪಾರ್ ಹ್ಯಾವಿಂಗ್ ಯರ್ ಅಂಡ್ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಹೆಚ್ಚು ಹೆಚ್ಚು ಪಾರ್ಟಿಸಿಪೇಟ್ ಮಾಡಿ ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಬೇಕು ಅಂತ ಹೇಳಿ ನೀವು ಸೇವ್ ಗೋಲ್ಡ್ ಅಂಡ್ ವಿಲ್ ಸೇವ್ ಯು ಇನ್ ಯುವರ್ ಲೈಫ್ ಹೇಳ್ತಾ ಮತ್ತೊಮ್ಮೆ ಇಲ್ಲಿ ಮಾತನ್ನು ಎಲ್ರಿಗೂ ಇದ್ದೀನಿ ಜೈ ಜೈ ಕರ್ನಾಟಕ ನಾವು ಎಲ್ಲ ಶಾಪಿಂಗ್ ದುಬೈ ಶಾಪಿಂಗ್ ಫೆಸ್ಟಿವಲ್ ಬಗ್ಗೆ ಎಲ್ಲ ಮಾತಾಡ್ತೀವಿ ನಾವು ಆ ತರ ಸೇಲ್ ಆಗುತ್ತೆ ಈ ತರ ಆಗುತ್ತೆ ನಮ್ಮ ದೊಡ್ಡ ದೊಡ್ಡ ಮಾಲ್ಸ್ ಗಳಿದೆ ನಾವು ಬೆಂಗಳೂರಿಗೆ ಶಾಪಿಂಗ್ ಫೆಸ್ಟಿವಲ್ ಮಾಡಬೇಕಂತ ನಮ್ಮ ಜುವೆಲ್ಲರ್ಸ್ ಅಸೋಸಿಯೇಷನ್ ಉದ್ದೇಶ ಅದೇ ನಡೀತಾರೆ ಮೂರನೇ ಎಡಿಷನ್ ಬಹಳ ದೊಡ್ಡದಾಗಿದೆ ಮುಂಚೆ ನಾವು ಒಂದು ಬೆಂಗ್ಳೂರ್ ನಾವು ಕ್ಯಾಟರ್ ಮಾಡಬೇಕಂತ ಇದ್ದೀವಿ ಈಗ ನಾವು ಫುಲ್ ಕರ್ನಾಟಕ ಆಲ್ ಕರ್ನಾಟಕ ಇರಲಿ ಧಾರವಾಡ ಇರಲಿ ಶಿವಮೊಗ್ಗ ರಾಯಚೂರ ಬೆಳಗಾಂ ದಾವಣಗೆರೆ ಆಲ್ ಸಿಟೀಸ್ ಆಫ್ ಕರ್ನಾಟಕ ನಾವೆಲ್ಲರೂ ಇಲ್ಲಿ ಈ ಬೆಂಗ್ಳೂರ್ ಶಾಪಿಂಗ್ ಫೆಸ್ಟಿವಲ್ ನಾವು ನಡೆಸ್ತೀವಿ ಇದು ಒಂದು ಡಿಜಿಟಲ್ ಕೂಪನ್ ಮುಖಾಂತರ ಈ ಆಲ್ ಓವರ್ ಕರ್ನಾಟಕಕ್ಕೆ ಇದು ಬಹಳ ದೊಡ್ಡವಾದ ಒಂದು ಬ್ಯಾಂಗ್ಲೂರ್ ಶಾಪಿಂಗ್ ಫೆಸ್ಟಿವಲ್ ಅಲ್ಲ ಈಗ ಕರ್ನಾಟಕ ಶಾಪಿಂಗ್ ಫೆಸ್ಟಿವಲ್ ತರ ಆಗ್ಬಿಡುತ್ತೆ ಇದು ಆಗಿದೆ ಆಲ್ರೆಡಿ ಬಟ್ ಹೆಸರು ಬ್ಯಾಂಗ್ಳೂರ್ ಶಾಪಿಂಗ್ ಫೆಸ್ಟಿವಲ್ ಅದರಿಂದ ಲಾಸ್ಟ್ ಸತಿ ನಾವು ಅರೌಂಡ್ ಮೂವತ್ತೈದು ಲಕ್ಷ ಕೂಪನ್ ನಾವು ಎಲ್ಲರಿಗೂ ಕನ್ಸ್ಯೂಮರ್ಗೆ ಹೋಗಿದೆ ನಮ್ಮ ಜುವೆಲರ್ಸ್ ಕಡೆಯಿಂದ ಸಾವಿರದ ಏಳ್ನೂರ ಐವತ್ತು ಕೋಟಿ ಬಿಸ್ನೆಸ್ ಆಗಿದೆ ಈ ಸತಿ ಎರಡು ಸಾವಿರದ ಐನೂರು ಕೋಟಿ ಬಿಸ್ನೆಸ್ ನಮ್ಮ ಕರ್ನಾಟಕ ಇಂಡಸ್ಟ್ರಿಗೆ ಬರಬೇಕು ಇವತ್ತು ಬಹಳ ನನಗೆ ಒಂದು ಗೌರ್ ಒಂದು ಬಹಳ ಒಳ್ಳೆ ಫೀಲ್ ಆಗುತ್ತೆ ಏನಂದ್ರೆ ಇವತ್ತು ನಮ್ಮ ಕರ್ನಾಟಕ ಇಂಡಸ್ಟ್ರಿ ಬೆಂಗಳೂರು ಇಂಡಸ್ಟ್ರಿ ಗೋಲ್ಡ್ ಅಲ್ಲಿ ಇಂಡಿಯಾದಲ್ಲಿ ನಂಬರ್ ಒನ್ ಆಗಿದೆ ಇವತ್ ನಾವು ಏನ್ ನಕಾಸ್ ಜ್ಯುವೆಲರಿ ಟೆಂಪಲ್ ಜುವೆಲರಿ ಅಂತ ಹೇಳ್ತಾ ಇದೀವಿ ಮುಂಚೆ ತಮಿಳುನಾಡು ಕೇರಳ ಆ ಕಡೆ ಎಲ್ಲ ಮಾಡ್ತಿದ್ವಿ ಇವತ್ತು ನಮ್ಮ ಹತ್ರನೇ ಲಕ್ಷಾಂತ ನಮ್ಮ ಆರ್ಟಿಸನ್ಸ್ ವರ್ಕರ್ ಇದಾರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನಂಬರ್ ಒನ್ ವಿ ಆರ್ ದ ಬೆಸ್ಟ್ ಮ್ಯಾನುಫ್ಯಾಕ್ಚರರ್ ಆಫ್ ಟೆಂಪಲ್ ಜ್ಯುವೆಲರಿ ಇನ್ ದ ಕಂಟ್ರಿ ಅದು ಹೇಳಕ್ ಬಹಳ ಹೆಮ್ಮೆ ಮತ್ತೆ ಪ್ರೌಡ್ ಆಗಿದೆ ಯಾವ ತರ ನಮ್ಗೆ ನಮ್ಮ ಕರ್ನಾಟಕ ಬೆಳೀತಾ ಇದೆ ಬರೀ ಒಂದು ಕ್ಷೇತ್ರದಲ್ಲ ಈ ಗೋಲ್ಡ್ ಇಂಡಸ್ಟ್ರಿ ಡೈಮಂಡ್ ಇಂಡಸ್ಟ್ರಿ ಮತ್ತೆ ಇನ್ನೊಂದು ವಿಷಯ ಗೊತ್ತಾ ಐದು ಸಾವಿರದ ಹಳೆಯದು ಏನ್ ಡೈಮಂಡ್ ಜುವೆಲರಿ ಆಗ್ತಾ ಇತ್ತು ಆ ರಾಜಕಾಲದಲ್ಲಿ ನಮ್ಮ ಕೃಷ್ಣರಾಜ ದೇವ ಒಡೆಯರ್ ಕಡೆಯಿಂದ ಏನು ಆ ಟೈಮಲ್ಲಿ ಬಂದು ಡೈಮಂಡ್ ಜುವೆಲರಿ ಆಗ್ತಾ ಇತ್ತು ಅದಕ್ಕೆ ಕ್ಲೋಸ್ ಸೆಟ್ಟಿಂಗ್ ಡೈಮಂಡ್ ಜುವೆಲರಿ ಅಂತ ಹೇಳ್ತೀವಿ ಅದು ಇಪ್ಪತ್ತೆರಡು ಕ್ಯಾರೆಕ್ಟರ್ ಆಗ್ತಾ ಇತ್ತು ಇವತ್ತು ಇಂಡಿಯಾ ಅಲ್ಲಿ ಬೆಂಗಳೂರು ಮಾತ್ರ ಅದು ಒಂದು ಜುವೆಲ್ಲರಿ ದೊಡ್ಡ ಪ್ರಮಾಣಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಮತ್ತೆ ಹೋಲ್ ಕರ್ನಾಟಕಕ್ಕೆ ನಾವು ಇದು ಒಂದು ಗೌರವ ತಂದಿದೀವಿ ಅದಕ್ಕೆ ನಮ್ಮ ಹೋಲ್ ಇಂಡಸ್ಟ್ರಿಗೆ ಧನ್ಯವಾದಗಳು ಮತ್ತೆ ಎಲ್ಲರಿಗೂ ಧನ್ಯವಾದಗಳು ನಮ್ಮ ಬೆಂಗಳೂರು ನಮ್ಮ ಕರ್ನಾಟಕ ಇವತ್ತು ಇಂಡಿಯಾ ಲೀಡಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಆಗ ಹೋಗ್ತಾ ಇದೆ ಮುಂದೆ ದೊಡ್ಡ ಮಾಡ್ತಾ ಇದೀವಿ ವಿತ್ ದ ಸಪೋರ್ಟ್ ಆಫ್ ಆಲ್ ದ ಮೀಡಿಯಾ ಪೀಪಲ್ ಮತ್ತೆ ನಮ್ಮ ಎಲ್ಲ ಜುವೆಲರ್ಸು ಎಲ್ಲರೂ ಸಪೋರ್ಟ್ ಮಾಡ್ತಾ ಇದೆ ಈ ಫೆಸ್ಟಿವಲ್ ಅಲ್ಲಿ ಎಷ್ಟು ನಾವು ಹ್ಯಾಪಿಯಾಗಿ ಒಂದು ಮನೇಲಿ ಮದುವೆ ಹೇಗಿರುತ್ತೆ ಆದ್ರೆ ಮದುವೆ ಪ್ರಿಪರೇಷನ್ ನಡೀತಾ ಇದೆ ಅದ್ರಲ್ಲಿ ನಮ್ಗೆ ಒಂಥರ ಸೂಪರ್ ಸ್ಟಾರ್ ಬ್ರ್ಯಾಂಡ್ ಸಿಕ್ಕಿದ್ರೆ ಎಷ್ಟು ನನಗೆ ಖುಷಿ ಆಗ್ತದೆ ಸೋ ಹಂಬಲ್ ಸೋ ಲವಿಂಗ್ ಸೊ ಥ್ಯಾಂಕ್ ಯು ಐ ಐಕ್ ವೆರಿ ಹ್ಯಾಪಿ ಮೀಟಿಂಗ್ ದಟ್ ವೈಬ್ರೇಷನ್ ಇಸ್ ಗಾನ್ ಸೊ ದಟ್ ಗಿವಿಂಗ್ ದಟ್ ವೈಬ್ರೇಷನ್ ಐ ವೆರಿ ಮಚ್ ಹ್ಯಾಪಿಕ್ಸ್ ಆಲ್ಸೋಲ್ವೇಸ್ಪೋರ್ಟೆಡ್ ಥ್ಯಾಂಕ್ಸ್ ಟು ಎವ್ರಿ ಒನ್ ನಮ್ಮ ಚೇರ್ಮನ್ ನಮ್ಮ ಕೋರ್ಡ್ ಮೆಂಬರ್ ಎಲ್ಲಾರು ಒಟ್ಟಿಗೆ ಕೆಲಸ ಮಾಡ್ತಾ ಇದೀವಿ ಈ ಸತಿ ಎರಡ್ ಸಾವಿರದ ಐನೂರು ಕೋಟಿ ವ್ಯಾಪಾರ ನಾವು ಕರ್ನಾಟಕ ನಮ್ಮ ತರಲೇ ಬೇಕಂತ ನಾವು ಒಂದ್ ನಿಶ್ಚಯ ಮಾಡಿದ್ವಿ ಖಂಡಿತ ಈ ಬೆಂಗಳೂರು ಶಾಪಿಂಗ್ ಫೆಸ್ಟಿವಲ್ ಸೂಪರ್ ಹಿಟ್ ಮಾಡ್ತೀವಿ